ಟ್ರಂಪ್ ಸುಂಕದ ಬೆನ್ನಲ್ಲೇ ಬದಲಾದ ಡ್ರ್ಯಾಗನ್ ನಡೆ, ಭಾರತದೊಂದಿಗೆ ಸ್ನೇಹ ಹಸ್ತ ಚಾಚಿದ ಚೀನಾ. ಚೀನಾದ ಮೇಲೆ ಡೊನಾಲ್ಡ್ ಟ್ರಂಪ್ ಕೆಂಡ ಕಾರ್ತಿದ್ದಾರೆ. ಸುಂಕದಿಂದ ಯಾರನ್ನು ಬಿಟ್ಟರೂ ಚೀನಾನ ಮಾತ್ರ ಬಿಡೋ ಮಾತೇ ಇಲ್ಲ ಅಂತಿದ್ದಾರೆ. ಅತ್ಯಂತ ಕಡಿಮೆ ಬೆಲೆಗೆ ಹತ್ತಾರು ವಸ್ತುಗಳು ಚೀನಾದಲ್ಲೇ ತಯಾರಾಗಿ ಅಮೆರಿಕನ್ನರನ್ನ ತಲುಪ್ತಿದೆ. ಅವುಗಳ ಮೇಲೆ ಅಮೆರಿಕ ಹೆಚ್ಚುವರಿಯಾಗಿ 10% ಸುಂಕ ಹಾಕಿದ್ದು, ಈಗ ಒಟ್ಟು ಸುಂಕದ ಪ್ರಮಾಣ 20% ಆಗಿದೆ. ಅದಕ್ಕೆ ಚೀನಾ ಕೂಡ ಪ್ರತಿ ಸುಂಕ ಹಾಕೋಕೆ ಘೋಷಣೆ ಮಾಡಿದೆ. ಅಮೆರಿಕದಿಂದ ಚೀನಾಗೆ ಬರೋ ಹತ್ತಿ, ಗೋಧಿ, ಜೋಳ ಹಾಗೂ ಚಿಕನ್ ಮೇಲೆ ಶೇಕಡ 15ರಷ್ಟು ಸುಂಕ ಹಾಕ್ತಿದೆ. ಇದರಿಂದ ಎರಡೂ ರಾಷ್ಟ್ರಗಳ ನಡುವೆ ವ್ಯಾಪಾರ ಸಮರ ಶುರುವಾಗಿದೆ. ಈ ನಡುವೆ ಚೀನಾ ಭಾರತದೊಂದಿಗೆ ಸಂಬಂಧವನ್ನು ಸುಧಾರಿಸಿಕೊಳ್ಳೋ ಕಾರ್ಯತಂತ್ರದ ಹೆಜ್ಜೆಯನ್ನ ಇಡ್ತಾ ಇದೆ. ಭಾರತದ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರಿಗೆ ಪತ್ರ ಬರೆದಿರೋ ಚೀನಾದ ಅಧ್ಯಕ್ಷ ಕ್ಸಿ ಜಿನ್ಪಿಂಗ್ ಡ್ರ್ಯಾಗನ್ ಮತ್ತು ಎಲಿಫೆಂಟ್ ಜೊತೆಯಾಗಿ ಡ್ಯಾನ್ಸ್ ಮಾಡುವಂತೆ ಆಗಲಿ ಅಂತ ಕೋರಿದ್ದಾರೆ. ಕೆಲವು ತಿಂಗಳ ಹಿಂದಷ್ಟೇ ಚೀನಾದ ವಿದೇಶಾಂಗ ಸಚಿವರು ಕೂಡ ಇಂಥದ್ದೇ ಮಾತುಗಳನ್ನ ಆಡಿದ್ರು. ಭಾರತ ಮತ್ತು ಚೀನಾದ ಸಂಬಂಧ ಡ್ರ್ಯಾಗನ್ ಮತ್ತು ಎಲಿಫೆಂಟ್ ಜೊತೆಯಾಗಿ ಟಾಂಗೋ ನೃತ್ಯ ಮಾಡುವಂತೆ ಆಗಲಿ ಅಂತ ಹೇಳಿದರು. ಚೀನಾದ ಲಾಂಛನವಾಗಿ ಡ್ರ್ಯಾಗನ್ ಬಳಕೆಯಾಗುತ್ತದೆ. ಭಾರತವನ್ನು ಆನೆಯಿಂದಲೂ ಗುರುತಿಸೋದೂ ಇದೆ. ಉಭಯ ರಾಷ್ಟ್ರಗಳ ನಡುವಿನ ಸಂಬಂಧಕ್ಕೆ 75 ವರ್ಷಗಳು ತುಂಬಿರೋ ಪ್ರಯುಕ್ತ ಚೀನಾ ಅಧ್ಯಕ್ಷ ಕ್ಸಿ ಜಿನ್ಪಿಂಗ್ ರಾಷ್ಟ್ರಪತಿ ಮುರ್ಮುಗೆ ಪತ್ರ ಬರೆದಿದ್ರು. ಎರಡೂ ರಾಷ್ಟ್ರಗಳು ಮತ್ತಷ್ಟು ಆಪ್ತತೆಯಿಂದ ಮುಂದುವರಿಯಬೇಕಿದೆ, ನೃತ್ಯ ಮಾಡುವಷ್ಟು ಸೊಗಸಾಗಿ ಸಂಬಂಧ ಏರ್ಪಡಬೇಕಿದೆ ಅನ್ನೋ ಅಭಿಪ್ರಾಯವನ್ನ ಕ್ಸಿ ಜಿನ್ಪಿಂಗ್ ವ್ಯಕ್ತಪಡಿಸಿದ್ದಾರೆ. 2020ರಲ್ಲಿ ಹಿಮಾಲಯದ ಗಡಿಭಾಗಗಳಲ್ಲಿ ಭಾರತ ಮತ್ತು ಚೀನಾ ಭದ್ರತಾ ಪಡೆಗಳ ನಡುವೆ ಉಂಟಾದ ಸಂಘರ್ಷ ಗಡಿಗಳಲ್ಲಿ ಕಾವೇರಿದ ವಾತಾವರಣವನ್ನು ಉಂಟುಮಾಡಿತ್ತು. ಅದರ ಪರಿಣಾಮ ಎರಡೂ ರಾಷ್ಟ್ರಗಳ ನಡುವಿನ ರಾಜತಾಂತ್ರಿಕ ಸಂಬಂಧವೂ ಹದಗೆಟ್ಟಿತ್ತು. ಅಪ್ರಚೋದಕ ದಾಳಿಗಳ ಮೂಲಕ ಚೀನಾ ಭಾರತದ ಯೋಧರನ್ನ ಕೆಣಕಿತ್ತು. ಈಗ 5 ವರ್ಷಗಳ ಬಳಿಕ ಚೀನಾ ಭಾರತದ ಮುಂದೆ ಸ್ನೇಹದ ಹಸ್ತ ಚಾಚಿದಂತೆ ಕಾಣ್ತಾ ಇದೆ. ಆದರೆ ಚೀನಾ ನಿಜಕ್ಕೂ ಭಾರತದ ಜೊತೆಗೆ ಉತ್ತಮ ಬಾಂಧವ್ಯವನ್ನು ನಿರೀಕ್ಷೆ ಮಾಡ್ತಿದೆಯೋ ಅಥವಾ ಇದರ ಹಿಂದೆ ಇನ್ನೇನಾದರೂ ಪ್ಲಾನ್ ಇದೆಯೋ ಅನ್ನೋ ಬಗ್ಗೆ ಚರ್ಚೆಗಳು ಆಗ್ತಿವೆ. ಯಾಕಂದರೆ ಟ್ರಂಪ್ ಚೀನಾ ಮೇಲೆ ಸುಂಕದ ಹೊರೆ ಆಗ್ತಿದ್ದಾರೆ. ಹಾಗೆ ಅಮೆರಿಕದಲ್ಲಿ ಚೀನಾದ ಉತ್ಪನ್ನಗಳಿಗೆ ಮಾರುಕಟ್ಟೆ ಕಡಿಮೆ ಆಗ್ತಿದೆ. ಈಗ ಚೀನಾಗೆ ಮತ್ತೊಂದು ದೊಡ್ಡ ಮಾರುಕಟ್ಟೆ ಅಂದರೆ ಭಾರತ. ಈಗಾಗಲೇ ಭಾರತ ಮತ್ತು ಚೀನಾ ನಡುವೆ ಸುಮಾರು $101 ಬಿಲಿಯನ್ ಮೊತ್ತದ ವ್ಯಾಪಾರ ವಹಿವಾಟು ನಡೀತಾ ಇದೆ. ಆದರೆ ಅದರಲ್ಲಿ ಭಾರತದಿಂದ ಕೇವಲ $16 ಬಿಲಿಯನ್ ಮೊತ್ತದ ವಸ್ತುಗಳು ಮಾತ್ರ ಚೀನಾಗೆ ರಫ್ತಾಗ್ತಾ ಇದೆ. ಅಂದರೆ ಸುಮಾರು $85 ಬಿಲಿಯನ್ ಮೌಲ್ಯದ ವಸ್ತುಗಳು ಚೀನಾದಿಂದ ಭಾರತಕ್ಕೆ ಬರ್ತಾ ಇವೆ. ಇದು ಭಾರತದ ಪಾಲಿಗೆ ದೊಡ್ಡ ಕೊರತೆ. ಭಾರತದಿಂದ ಪೆಟ್ರೋಲಿಯಂ ಆಯಿಲ್, ಕಬ್ಬಿಣದ ಅದಿರು, ಸಮುದ್ರದ ಉತ್ಪನ್ನಗಳು ಹಾಗೂ ವೆಜಿಟೇಬಲ್ ಆಯಿಲ್ ಮಾತ್ರವೇ ರಫ್ತಾಗ್ತಾ ಇದೆ. ಬುಧವಾರದಿಂದ ಅಮೆರಿಕದಿಂದ ಹೆಚ್ಚುವರಿ ಸುಂಕ ಹೇರಿಕೆಯು ಜಾರಿಯಾಗ್ತಾ ಇದೆ.
ಭಾರತದ ಮೇಲೂ ಅಮೆರಿಕ ಸುಂಕ ಹಾಕಿದ್ರೂ ಅದನ್ನು ಸರಿದೂಗಿಸೋಕೆ ಪ್ರಧಾನಿ ಮೋದಿಯವರು ಟ್ರಂಪ್ ಜೊತೆಗೆ ನಡೆಸಿರೋ ಮಾತುಕತೆ ಯಶಸ್ವಿಯಾಗಿದೆ. ಅಮೆರಿಕದ ಜೊತೆಗೆ ಭಾರತದ ಸಂಬಂಧ ವೃದ್ಧಿಯಾಗ್ತಿರೋದು ಚೀನಾ ಪಾಲಿಗೆ ನುಂಗಲಾರದ ತುತ್ತು. ಇದು ಕೂಡ ಚೀನಾ ಭಾರತದ ಕಡೆ ನೋಡೋಕೆ ಒಂದು ಕಾರಣ. 2020ರ ಸಂಘರ್ಷದ ಬಳಿಕ ಭಾರತವು ಚೀನಾದ ಹತ್ತಾರು ಅಪ್ಲಿಕೇಶನ್ಗಳನ್ನು ಬ್ಯಾನ್ ಮಾಡಿತ್ತು. ಅಲ್ಲಿನ ಹೂಡಿಕೆಗಳಿಗೆ ನಿರ್ಬಂಧ ಹೇರಿತ್ತು. ಆದರೆ ಕಳೆದ ವರ್ಷ ಬ್ರಿಕ್ಸ್ ಶೃಂಗಸಭೆಯ ಸಮಯದಲ್ಲಿ ಕ್ಸಿ ಜಿನ್ಪಿಂಗ್ ಮತ್ತು ಮೋದಿ ಭೇಟಿಯಾಗಿ ಮಾತನಾಡಿದ್ರು. ಅನಂತರವೂ ಉಭಯ ರಾಷ್ಟ್ರಗಳ ನಡುವೆ ನೇರ ವಿಮಾನಯಾನವನ್ನು ಮತ್ತೆ ಶುರು ಮಾಡಲಾಗಿತ್ತು. ಹಾಗೆ ಮಾನಸ ಸರೋವರ ಯಾತ್ರೆಗೂ ಪ್ರವೇಶವನ್ನು ಮುಕ್ತಗೊಳಿಸಲಾಗಿದೆ. ಎರಡೂ ದೇಶಗಳಲ್ಲೂ ಅತ್ಯಂತ ಪ್ರಾಚೀನ ನಾಗರಿಕತೆ ಹಾಗೂ ಈಗ ಆರ್ಥಿಕವಾಗಿ ಮತ್ತು ಅಭಿವೃದ್ಧಿಯ ದೃಷ್ಟಿಯಲ್ಲಿ ದೊಡ್ಡ ಬದಲಾವಣೆಗಳು ಆಗ್ತಾ ಇವೆ. ಎರಡೂ ರಾಷ್ಟ್ರಗಳ ಭೌಗೋಳಿಕ ವಿಸ್ತರಣೆ, ಜನಸಂಖ್ಯೆ, ನೈಸರ್ಗಿಕ ಸಂಪನ್ಮೂಲ ಹಾಗೂ ಆರ್ಥಿಕ ಬಲವು ಜಗತ್ತಿನ ದಕ್ಷಿಣ ಭಾಗದಲ್ಲಿ ಬಲಿಷ್ಠ ರಾಷ್ಟ್ರಗಳನ್ನಾಗಿ ಮಾಡಿದೆ. ಉಭಯ ರಾಷ್ಟ್ರಗಳ ನಡುವಿನ ಸಹಕಾರ ವಾಸ್ತವದಲ್ಲೂ ಕಾಣಬೇಕಿದೆ. ಆ ನಿಟ್ಟಿನಲ್ಲಿ ಮುಂದಿನ ಹೆಜ್ಜೆಗಳನ್ನು ಇಡ್ತೀವಿ ಅಂತ ವಿದೇಶಾಂಗ ಕಾರ್ಯದರ್ಶಿ ವಿಕ್ರಮ್ ಮಿಸ್ರಿ ಹೇಳಿದ್ದಾರೆ.
Relationship between India and China is an important relationship. As two large neighbors in an important part of the world, a stable bilateral relationship between the two of us would contribute to humanity as a whole. It is, therefore, our wish and desire to use this occasion of the 75th anniversary of the establishment of diplomatic relations as an opportunity to rebuild India-China ties.
ಭಾರತಕ್ಕೂ ಚೀನಾ ಜೊತೆಗೆ ಒಳ್ಳೆಯ ಸಂಬಂಧ ಮುಂದುವರಿಸೋದು ಅನಿವಾರ್ಯ. ಕೆಲವೇ ದಿನಗಳ ಹಿಂದೆಯಷ್ಟೇ ಬಾಂಗ್ಲಾದೇಶದ ಮುಖ್ಯ ಸಲಹೆಗಾರ ಮೊಹಮ್ಮದ್ ಯೂನುಸ್ 4 ದಿನಗಳು ಚೀನಾಗೆ ಭೇಟಿ ಕೊಟ್ಟು ಬಂದಿದ್ರು. ಅಲ್ಲಿ ಭಾರತದ 7 ಈಶಾನ್ಯ ರಾಜ್ಯಗಳ ಬಗ್ಗೆ ಪ್ರಸ್ತಾಪ ಮಾಡಿದ್ರು. ಆ ರಾಜ್ಯಗಳಿಗೆ ಸಮುದ್ರ ಭಾಗಕ್ಕೆ ಸಂಪರ್ಕಿಸುವ ಅವಕಾಶವೇ ಇಲ್ಲ. ಬಂಗಾಳ ಕೊಲ್ಲಿ ಭಾಗದಲ್ಲಿ ನಮ್ಮದೇ ಪ್ರಾಬಲ್ಯ ಇದೆ. ಚೀನಾ ಸಮುದ್ರ ಭಾಗವನ್ನು ಬಳಸ್ಕೊಳ್ಬಹುದು. ಬಾಂಗ್ಲಾದಲ್ಲಿ ಆರ್ಥಿಕ ವಿಸ್ತರಣೆಗೆ ನೆಲೆಯಾಗಿ ಮಾಡ್ಕೊಳ್ಳೋಕೆ ಅವಕಾಶ ಇದೆ. ಅಲ್ಲಿಯೇ ಉತ್ಪಾದನೆ, ಮಾರ್ಕೆಟಿಂಗ್, ರಫ್ತು ಎಲ್ಲವೂ ಮಾಡೋಕೆ ಸಾಧ್ಯವಿದೆ ಅಂತ ಹೇಳಿದರು. ಇದು ಭಾರತದ ಭದ್ರತೆಗೆ ದೊಡ್ಡ ಸವಾಲು ತಂದಿಟ್ಟಿದೆ. ಬಾಂಗ್ಲಾದ ಯೋಜನೆಗಳಲ್ಲೂ ಚೀನಾ ಈಗ ಭಾಗಿಯಾಗೋಕೆ ದಾರಿ ಸುಗಮವಾಗಿದೆ. ಭಾರತದೊಂದಿಗೆ ಆಪ್ತತೆ ಹೊಂದಿದ ಬಾಂಗ್ಲಾ ಈಗ ಚೀನಾದ ಕೈ ಹಿಡಿದು ನಿಂತಿದೆ. ಈ ಎಲ್ಲ ಬೆಳವಣಿಗೆಗಳ ಹಿನ್ನೆಲೆಯಲ್ಲಿ ಭಾರತದ ಪ್ರತಿಯೊಂದು ಹೆಜ್ಜೆಯೂ ನಿರ್ಣಾಯಕವಾಗಿದೆ.